ಆಲೂರು ತಾಲೂಕಿನ ಮಗ್ಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಮಠದ ಕೊಪ್ಪಲು ಗ್ರಾಮದ ಕೆರೆಯ ಏರಿಯ ಮೇಲೆ ಚಾಲಕನ ನಿಯಂತ್ರಣ ತಪ್ಪಿ ಕಾರೊಂದು ಕೆರೆಗೆ ಉರುಳಿ ಬಿದ್ದಿರುವ ಘಟನೆ ಇಂದು ಮುಂಜಾನೆ ಸುಮಾರು ಏಳು ಗಂಟೆ ಸಮಯದಲ್ಲಿ ನಡೆದಿದೆ. ಮಠದ ಕೊಪ್ಪಲಿನಿಂದ ಫ್ರಾನ್ಸಿಸ್ ಚರ್ಚಿನಲ್ಲಿ ಪ್ರಾರ್ಥನೆ ಮುಗಿಸಿಕೊಂಡು ಮಗ್ಗಿಗೆ ಹಿಂತಿರುಗುತ್ತಿದ್ದ ವೇಳೆ ಎದುರಿನಿಂದ ಬಂದ ವಾಹನಕ್ಕೆ ದಾರಿ ಕೊಡಲು ಹೋಗಿ ಕಿರಿದಾದ ರಸ್ತೆಯ ಕೆರೆಯ ಸಮೀಪದಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಕಾರು ಕೆರೆಗೆ ಉರುಳಿ ಬಿದ್ದಿದೆ. ಕಾರಿನಲ್ಲಿ ಚಾಲಕ ಸೇರಿ ಮೂವರು ಯುವಕರು ಪ್ರಯಾಣಿಸುತ್ತಿದ್ದು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಚಾಲಕನ ನಿಯಂತ್ರಣ ತಪ್ಪಿದ ಪರಿಣಾಮ ಕೆರೆಗೆ ಪಲ್ಟಿ ಹೊಡೆದಿದೆ. ಕಾರಿನಲ್ಲಿ ಚಾಲಕ ಮತ್ತು ಇಬ್ಬರು ಯುವಕರು ಪ್ರಯಾಣಿಸುತ್ತಿದ್ದರು. ಕೆರೆಯ ಕೆಸರು ನೀರಿನ ನಡುವೆ ಬಿದ್ದಿದ್ದ ಕಾರಿನಲ್ಲಿ ಚಾಲಕ ಹಾಗೂ ಯುವಕರು ಡೋರಿನ ಕಿಟಕಿಯನ್ನ ತೆಗೆದು ಹೊರಬಂದಿದ್ದಾರೆ. ಕಾರು ಅಪಘಾತ ಸಂಭವಿಸಿದ ವೇಳೆ ದಾರಿಯಲ್ಲಿ ಬರ್ತಿದ್ದ ಸ್ಥಳೀಯ ಸಾರ್ವಜನಿಕರು ನೋಡಿ ರಕ್ಷಣೆಗೆ ಮುಂದಾಗಿದ್ದು, ಸ್ಥಳೀಯರ ಸಹಾಯದಿಂದ ಕಾರಿನಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದು ದೊಡ್ಡ ದುರಂತವೊಂದು ತಪ್ಪಿದಂತಾಗಿದೆ. ಫ್ರಾನ್ಸಿಸ್ ಚರ್ಚಿನ ಫಾದರ್ ಅನಿಲ್ ಪಾಯಸ್ ಮಾತನಾಡಿ, ಈ ರಸ್ತೆಯಲ್ಲಿ ಈ ರೀತಿಯ ದುರ್ಘಟನೆಗಳು ಅನೇಕ ಬಾರಿ ಮರುಕಳಿಸುತ್ತಿವೆ. ಈ ರಸ್ತೆಯಲ್ಲಿ ನಾಲ್ಕಾರು ಶಾಲಾ ವಾಹನಗಳು, ಶಾಲಾ ಮಕ್ಕಳು, ಕೂಲಿ ಕಾರ್ಮಿಕರು ಪ್ರತಿನಿತ್ಯ ಸಂಚಾರ ಮಾಡ್ತಿರ್ತಾರೆ. ಅಲ್ಲದೆ ಇಲ್ಲಿ ಸಂಚರಿಸುವವರು ಬಹುತೇಕ ಎಲ್ಲ ಕೂಲಿ ಕಾರ್ಮಿಕರು, ಬಡವರು. ಅಲ್ಲದೆ ಈ ಗ್ರಾಮದ ಸುತ್ತ ಕಾಡಾನೆಗಳ ಕಾಟದಿಂದ ಬೆಳೆ ನಷ್ಟ ಅನುಭವಿಸುತ್ತಿರುವುದಲ್ಲದೆ ಆನೆಗಳು ಈ ರಸ್ತೆಯಲ್ಲಿ ಸಂಚರಿಸುತ್ತಿರುತ್ತವೆ ಹಾಗೂ ಈ ರಸ್ತೆಯಲ್ಲಿ ಸೂಚನಾ ಫಲಕಗಳು ಸಹ ಇರುವುದಿಲ್ಲ. ಈಗಲಾದರೂ ಈ ಗ್ರಾಮಕ್ಕೆ ರಸ್ತೆ ಅಗಲೀಕರಣ ಮಾಡಿ ತಡೆಗೋಡೆ ನಿರ್ಮಿಸಿ ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡಬೇಕೆಂದು ಮಾಧ್ಯಮದೊಂದಿಗೆ ಮನವಿ ಮಾಡಿದರು.
ಜನಪ್ರತಿನಿಧಿಗಳನ್ನು ಹೋಗಿ ಮಾತನಾಡಿಸಿದೆವು, ಯಾವ ಪ್ರಯೋಜನವೂ ಕೂಡ ಆಗಲಿಲ್ಲ. ಈ ವರ್ಷದಲ್ಲಿ ಇದು ಎರಡನೇ ಬಾರಿ ಆಗ್ತಾ ಇರೋದು. ಹೀಗೆ ಹಲವಾರು ವರ್ಷಗಳಿಂದ ಸುಮಾರು ಐದಾರು ವಾಹನಗಳು ಈ ಕೆರೆಯಲ್ಲಿ ಬಿದ್ದು ಜನರು ಪ್ರಾಣಾಪಾಯದಿಂದ ಪಾರಾಗಿರುವುದೊಂದು ದೇವರ ಒಂದು ಅದೃಷ್ಟವಾದ ಒಂದು ದೇವರ ಒಂದು ಯೋಚನೆಯಾಗಿದೆ ಎಂದು ಹೇಳ್ಬೋದು. ಇದೇ ರೀತಿ ನಮ್ಮ ಗ್ರಾಮಕ್ಕೆ ಬರುವ ಈ ದಾರಿಯಲ್ಲಿ ನಾವು ಹೋಗುವಾಗ ಕೇವಲ ಒಂದೇ ಒಂದು ವಾಹನ ಹೋಗುವಂತಹ ಒಂದು ದಾರಿ ಇದು. ಕೇವಲ ಸ್ವಲ್ಪ ಜಾಗ ಇರುವಂತಹ ದಾರಿ. ಇದರಲ್ಲಿ ಪ್ರತಿದಿನ ನೂರಾರು ಜನರು ಓಡಾಡ್ತಾರೆ. ಪ್ರತಿದಿನ ಶಾಲಾ ಮಕ್ಕಳ ಬಸ್ಸುಗಳು ಓಡ್ ಓಡಾಡ್ತವೆ. ಅದೇ ರೀತಿ ಕೂಲಿ ಕಾರ್ಮಿಕರು ಓಡಾಡ್ತಾರೆ. ಇದಕ್ಕೆ ಯಾವ ರೀತಿಯ ಸ್ಪಂದನೆಯೂ ಕೂಡ ನಮಗೆ ಸರ್ಕಾರದಿಂದ ಆಗಲಿ ಅಥವಾ ಜನಪ್ರತಿನಿಧಿಗಳಿಂದಾಗಲಿ ನಮಗೆ ಸಿಗಲಿಲ್ಲ. ಅದೇ ರೀತಿ ಇಲ್ಲಿ ಹಲವಾರು ಆನೆ ಗಲಾಟೆ ಕೂಡ ಇವೆ. ನಾವು ಆನೆಗ ಆನೆಗಳ ಮೂಲಕ ನಮಗೆ ಹಲವಾರು ರೀತಿಯ ಬೆಳೆ ನಾಶಗಳು ಆಗಿವೆ. ಆ ಬೆಳೆ ಪರಿಹಾರವಾಗಲಿ ಅಥವಾ ಜನಪ್ರತಿನಿಧಿಗಳು ಬಂದು ನಮ್ಮನ್ನು ಸಂಧಿಸುವುದಾಗಲಿ ಇಂದಿಗೂ ಕೂಡ ಅದು ಆಗಲಿಲ್ಲ. ಆದ್ದರಿಂದ ಮಾಧ್ಯಮ ಪ್ರತಿನಿಧಿಗಳಾದ ನಿಮ್ಮ ಮೂಲಕ ನಾವು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತಾ ಇದ್ದೇವೆ. ಅದೇನೆಂದರೆ ನಮ್ಮ ಗ್ರಾಮಕ್ಕೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳು ಮೂಲಭೂತ ಸೌಕರ್ಯಗಳಾಗ್ಲಿ ಆಗಿರ್ಬೋದು, ಕುಡಿಯುವ ನೀರು, ರಸ್ತೆ ಅಗಲೀಕರಣ, ನಮ್ಮ ಗ್ರಾಮಕ್ಕೆ ಓಡಾಡಲಿಕ್ಕೆ ಬೇಕಾದಂತಹ ಸೌಕರ್ಯ ಸೌಕರ್ಯಗಳು, ಅಥವಾ ನಮ್ಮ ಗ್ರಾಮದಲ್ಲಿ ಬಡ ಜನರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ಅವರ ಜೀವನಕ್ಕೆ ಆ, ಬೇಕಾದಂತಹ ಒಂದು ಮಾರ್ಗದರ್ಶನ ಅಥವಾ ಅವರ ಜೀವನ.
ಕಾರಿನ ಮಾಲೀಕ ಸಬ್ಬಾಸ್ ರಾಯಪ್ಪ ಮಾತನಾಡಿ, ಇಂದು ಮುಂಜಾನೆ ನಾವು ಕಾರಿನಲ್ಲಿ ಹೋಗುವಾಗ ಒಂದು ಬೈಕ್ ಎದುರಿನಿಂದ ಬಂದಿದ್ದು, ಅದಕ್ಕೆ ದಾರಿ ಕೊಡಲು ಹೋಗಿ ಕಾರು ಕೆರೆಗೆ ಪಲ್ಟಿಯಾಗಿದೆ. ಕೆರೆಯ ಮಣ್ಣು ತೇವವಾಗಿದ್ದರಿಂದ ನಮಗೆ ನಿಯಂತ್ರಿಸಲು ಆಗಲಿಲ್ಲ. ನಮ್ಮ ಗ್ರಾಮದ ಕೆರೆಯ ರಸ್ತೆ ಕಿರಿಯದಾಗಿದ್ದು ಅನಾಹುತಕ್ಕೆ ಕಾರಣವಾಗಿದೆ. ಈ ಹಿಂದೆ ಬಸ್, ಕಾರು ಕೂಡ ಇದೇ ಕೆರೆಗೆ ಉರುಳಿತ್ತು. ಕೂಡಲೇ ಕೆರೆಗೆ ತಡೆಗೋಡೆ ನಿರ್ಮಿಸಿ ಅಪಾಯ ತಪ್ಪಿಸಬೇಕೆಂತ ಅಧಿಕಾರಿಗಳಿಗೆ ಹಾಗೂ ಶಾಸಕರಿಗೆ ಮನವಿ ಪತ್ರ ಸಲ್ಲಿಸಿದ್ರು ಯಾರೂ ಕೂಡ ಇತ್ತ ತಿರುಗಿ ನೋಡಿಲ್ಲ. ಪ್ರತಿನಿತ್ಯ ಶಾಲೆಗೆ ಮಕ್ಕಳು ಇದೇ ಕೆರೆಯ ಏರಿ ಮೇಲೆ ಚಲಿಸ್ತಾರೆ. ಈ ತರಹದ ಘಟನೆಗಳು ಮರುಕಳಿಸಿದ್ರೆ ಮಕ್ಕಳ ಗತಿಯೇನು, ಅದಕ್ಕೆ ಹೊಣೆಯಾರೆಂದು ಪ್ರಶ್ನಿಸಿದರು. ಕೂಡಲೇ ಮೂಲಭೂತ ಸೌಕರ್ಯ, ರಸ್ತೆ ಅಗಲೀಕರಣ ಮಾಡಿ ತಡೆಗೋಡೆ ನಿರ್ಮಿಸಿಕೊಡಬೇಕು ಅಂತ ಒತ್ತಾಯಿಸಿದರು.
ನಾನು ಇದೇ ಊರಿನ ಗ್ರಾಮಸ್ಥನು. ನಾನು ಪೂಜೆ ಮುಗಿಸ್ಕೊಂಡು ಬರ್ತಾ ಇರಬೇಕಾದ್ರೆ ಅಡ್ಡ ಒಂದು ವೆಹಿಕಲ್ಸ್ ಬಂತು. ಅದು ತಪ್ಸೋಕೆ ಹೋಗಿ ಸೈಡಿಗೆ ಹೋಗಿ ಈ ರೀತಿ ಗಾಡಿ ಪಲ್ಟಿ ಆಯಿತು. ತಡೆಗೋಡೆ ಇದು ಇಲ್ಲೇ ಏನೂ ತಡೆಗೋಡೆ ಇಲ್ಲ. ನಾವು ಎಷ್ಟೋ ಸಾರಿ ಮನವಿ ಮಾಡ್ಕೊಂಡಿದ್ವಿ, ಇಲ್ಲಿಗೊಂದು ತಡೆ ರಸ್ತೆ ಮಾಡಿಕೊಡಿ ಅಂತೇಳಿ. ಯಾವ ಅಧಿಕಾರಿಗಳು ಗಮನ ತೆಗೆದುಕೊಂಡಿಲ್ಲ. ಇದು ಇದೊಂದು ಅಲ್ಲ, ಇಂಥವು ಅನೇಕ ಬಾರಿ ಈ ಈ ಜಾಗದಲ್ಲಿ ಆಗಿದ್ದಾವೆ. ದಯಮಾಡಿ ಸಂಬಂಧಪಟ್ಟವರು ಒಂದು ತಡೆಗೋಡೆ ಮಾಡಿಸ್ಕೊಡ್ಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುತ್ತೇವೆ.
ಕಾರಲ್ಲಿ ಎಷ್ಟು ಜನ ಇದ್ದರು ಸರ್?
ಸರ್, ನಾವು ಕಾರಲ್ಲಿ ಮೂರು ಮೂರು ಜನ ಇದ್ದು. ಸದ್ಯ ಪ್ರಾಣಾಪಾಯದಿಂದ ಎಲ್ಲ ಪಾರಾದರೂ ಸಹ ಯಾರಿಗೂ ಏನೂ ತೊಂದರೆ ಆಗಿಲ್ಲ.
ಸರಿ, ಎಷ್ಟು ಗಂಟೆ ಸಮಯದಲ್ಲಿ ಆಗಿದ್ದು?
ಸರ್, ಇದು ಏಳು ಗಂಟೆ ಏಳು ಏಳು ಗಂಟೆ ಸಮಯ ಚರ್ಚಿಗೆ ಬರ್ತಾ ಇರೋ ಟೈಮಲ್ಲಿ ಆ ರೀತಿ.
ಈ ಸಂದರ್ಭದಲ್ಲಿ ಸ್ಥಳೀಯ ನಿವಾಸಿಗಳು, ಗ್ರಾಮಸ್ಥರು ಹಾಜರಿದ್ದರು.